ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಶ್ರೀನಿವಾಸ ಕಲ್ಯಾಣ ಹಾಡನ್ನ ನಿನ್ನೆ ಹೇಳಿದೆ. ಅದನ್ನು ಹೇಳೋದ್ರಿಂದ ಸಿಗುವಂತಹ ಫಲಗಳು ಏನು ಅನ್ನೋದನ್ನು ನಾನು ಹೇಳ್ತೀನಿ ಅಂದೆ. ಆ ವಿಡಿಯೋದಲ್ಲಿ ನನಗೆ ಹೇಳೋಕ್ಕಾಗದೇ ಇರೋದ್ರಿಂದ ಅದನ್ನು ನಾನಿವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶ್ರೀನಿವಾಸ ಕಲ್ಯಾಣ ಹಾಡನ್ನು ಹಾಡೋದ್ರಿಂದ ಸಿಗುವಂತಹ ಫಲಗಳು ಏನಂದರೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗುತ್ತವೆ. ಮಂಗಳ ಕಾರ್ಯಗಳು ಅಂದರೆ ಮದುವೆ, ಗೃಹ ಪ್ರವೇಶ ಇರ್ಬೋದು, ಏನೋ ಒಂದು ಮನೆಯಲ್ಲಿ ಮಂಗಳ ಕಾರ್ಯಗಳು. ಯಾವ ಹೆಣ್ಣಿಗೆ ಅಥವಾ ಗಂಡಿಗೆ ಮದುವೆ ಆಗಿಲ್ವೋ ಅವರು ದಯಮಾಡಿ ಶ್ರೀನಿವಾಸ ಕಲ್ಯಾಣನ ಹಾಡಿ ಇಲ್ಲ ಕೇಳಿ. ಒಂದು ಮಂಡಲ ಅಂತ ಹಾಕ್ಕೊಳ್ಳಿ, ಫಾರ್ಟಿ ಏಯ್ಟ್ ಡೇಸ್ ಅಥವಾ ಟ್ವೆಂಟಿ ಒನ್ ಡೇಸ್ ಇದನ್ನು ಹಾಡಿ. ಆದಷ್ಟು ನೀವೇ ಹಾಡೋಕ್ಕೆ ಪ್ರಯತ್ನ ಮಾಡಿ. ನನ್ನ ಮೊದಲನೇ ವಿಡಿಯೋದಲ್ಲಿ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಡನ್ನು ಹಾಕಿದ್ದೀನಿ, ನೋಡಿ ನೀವೇ ಹೇಳಿ. ಹಾಗೆ ಇದು ಬರೀ ಮಂಗಳ ಕಾರ್ಯಗಳಿಗಷ್ಟೇ ಅಂತ ಅಲ್ಲ, ನಾವು ಈ ಶ್ರೀನಿವಾಸ ಕಲ್ಯಾಣ ಹಾಡೋದ್ರಿಂದ ನಮಗೆ ಇರುವಂತಹ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ. ನಕಾರಾತ್ಮಕ ಶಕ್ತಿಗಳು ಕೂಡ ನಮ್ಮ ಹತ್ರ ಸುಳಿಯೋಕೆ ಬಿಡೋದಿಲ್ಲ. ಯಾಕಂದರೆ ಅದು ಕಲ್ಯಾಣದ ಹಾಡು, ಜಗತ್ತಿಗೆ ಕಲ್ಯಾಣವನ್ನು ಮಾಡಿದಂತಹ ಹಾಡು. ಹಾಗೆ ಇದು ಕೂಡ ನೀವೆಲ್ಲ ಕೇಳ್ಬೋದು, ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ನಿಮಗೇನಾದ್ರು ಅನುಭವಕ್ಕೆ ಬಂದಿದೆಯಾ ಅಂತ. ಖಂಡಿತ ನನಗೆ ಶ್ರೀನಿವಾಸ ಕಲ್ಯಾಣ ಹಾ ನಾನು ಹಾಡೋಕ್ಕೆ ಸ್ಟಾರ್ಟ್ ಮಾಡಿ ಸಿಕ್ಸ್ ಮಂತ್ ಆಯಿತು. ನಾನು ತುಂಬ ಕಷ್ಟಗಳನ್ನು ನೋಡ್ತಾ ಇದ್ದೀನಿ, ನೋಡಿದ್ದೀನಿ. ನಾನು ಪ್ರತಿಯೊಂದು ಕ್ಷಣದಲ್ಲೂ ನಾನು ಭಗವಂತನ ನೆನಿತೀನಿ. ಬರೀ ನೀವು ಹರೇ ಶ್ರೀನಿವಾಸ ಅಂತ ಹೇಳಿ ನಿಮಗೆ ನಿಮ್ಮ ಮನದಲ್ಲೇ ಒಂದು ರೋಮಾಂಚನ ಆಗುತ್ತೆ. ಇನ್ನು ಆ ಭಗವಂತನ ಕಲ್ಯಾಣದ ಹಾಡು ಹೇಳಲಿಲ್ಲ ಅಂದರೆ, ಹೇಳಿದರೆ ನಮಗೆ ಒಳ್ಳೆಯದಾಗದೇ ಇರುತ್ತಾ? ಹಾಗೆ ನೀವು ಸ್ವಲ್ಪ ವಿಚಾರ ಮಾಡಿ ನೋಡಿ. ನನಗೆ ಬಂದಿರುವಂತಹ ಕಷ್ಟಗಳು, ನಾನು ಅನುಭವಿಸ್ತಿರುವಂತಹ ಕಷ್ಟಗಳು, ಅದನ್ನು ನಾವು ಬೇರೆ ಇದ್ರಿ ಬೇರೆಯವರಿದ್ರೆ ಹೇಳೋಕ್ಕಾಗದೇ ಇರುವಂತಹ ಕಷ್ಟಗಳನ್ನು ನಾವು ಭಗವಂತನ ಮುಂದೆ ಹೇಳಿದಾಗ ಖಂಡಿತವಾಗಿಯೂ ನಮಗೆ ರಿಸಲ್ಟ್ ಬಂದೇ ಬರುತ್ತೆ. ನನ್ನ ನನ್ನ ಅನುಭವ ಕೂಡ ಬಂದಿದೆ. ನಾನು ಪ್ರತಿದಿನ ಶ್ರೀನಿವಾಸ ಕಲ್ಯಾಣನ ಬೆಳಗ್ಗೆ ಹೇಳೋಕ್ಕಾಗಿಲ್ಲ ಅಂದರೆ ಸಾಯಂಕಾಲ ಆದರೂ ನಾನು ಹೇಳೇ ಹೇಳ್ತೀನಿ. ನೀವು ಶ್ರೀನಿವಾಸ ಕಲ್ಯಾಣ ಹೇಳಿ ಇಲ್ಲ ಕೇಳಿ, ನಿಮಗೂ ಒಳ್ಳೆಯದಾಗಲಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಶ್ರೀನಿವಾಸ ಕಲ್ಯಾಣ ಕತೆ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.